ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಒಂಬತ್ತನೇ ತರಗತಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರಿಷ್ಕೃತ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇದು ಭಾಗ ಒಂದರ ಪುಸ್ತಕ ಇದು, ರೈಟ್. ಈ ಒಂದು ಭಾಗ ಒಂದರ ಪುಸ್ತಕದಲ್ಲಿರ್ತಕ್ಕಂತಹ ನೋಡಿ ಅಧ್ಯಾಯ ಹದಿಮೂರು ಕರ್ನಾಟಕದ ಭೂ ಸಂಪತ್ತು, ಕರ್ನಾಟಕದ ಭೂ ಸಂಪತ್ತು ಈ ಒಂದು ಅಧ್ಯಯನದಲ್ಲಿರ್ತಕ್ಕಂತಹ ಅಭ್ಯಾಸದ ಬಗ್ಗೆ ತಿಳ್ತಾ ಹೋಗೋಣ. ಆಲ್ರೆಡಿ ಒಂಬತ್ತನೇ ತರಗತಿ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ವಿಡಿಯೋ ಎಲ್ಲ ಮಾಡಿದ್ದೇನೆ, ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡೋಕೆ ಆ ಎಲ್ಲ ವಿಡಿಯೋ ನೋಡ್ಬೋದು ಅಂತ ಹೇಳ್ತಾ, ಹಾಗಾದ್ರೆ ಒಂದೊಂದಾಗಿ ಅಭ್ಯಾಸದ ಬಗ್ಗೆ ತಿಳಿಸ್ತಾ ಹೋಗ್ತೇನೆ, ಬನ್ನಿ. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಅಭ್ಯಾಸಗಳಂತ ಕೊಟ್ಟಿದ್ದಾರೆ. ಮೊದಲನೇ ರೋಮನಕ್ಕೆ ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ ಅಂತ ಕೇಳಿದ್ರೆ, ಹೌದಾ? ಅಲ್ಲಿ ಮೊದಲನೇ ಒಂದು ಪ್ರಶ್ನೆ ನೋಡಿದ್ರೆ ಇಲ್ಲಿ ಬಂದಲ್ಲಿ ಬಿಟ್ಟ ಸ್ಥಳ, ಭೂಮಿಯನ್ನು ವಿವಿಧ ಉದ್ದೇಶಗಳಿಗೆ ಬಳಸುವುದನ್ನು ಡ್ಯಾಶ್ ಎನ್ನುವರು. ಏನಂತ ಕರೀತಾರೆ ಅಂದ್ರೆಗಿನ ನೋಡಿ, ಭೂ ಬಳಕೆ ಅಂತ ಕರೀತಾರೆ. ಓಕೆ, ಆ ಅಂತ ನೋಡಿ, ಅತಿ ಹೆಚ್ಚು ಸಾಗುವಳಿ ಭೂಮಿಯನ್ನು ಡ್ಯಾಶ್ ಜಿಲ್ಲೆಯು ಹೊಂದಿದೆ. ಯಾವ ಜಿಲ್ಲೆ ಹೊಂದಿದೆ ಸಾಗುವಳಿ ಭೂಮಿ ಅಂದ್ರೆಗಿನ? ಕಲಬುರ್ಗಿ, ಕಲಬುರ್ಗಿ ಜಿಲ್ಲೆ ಹೊಂದಿರತಕ್ಕಂಥದ್ದು. ಅದಾದ ನಂತರ ಮೂರನೇ ನೋಡಿ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಬ್ಬು ಉತ್ಪಾದಿಸುವ ಜಿಲ್ಲೆ. ಕಬ್ಬು ಕಬ್ಬು ಎಲ್ಲಿ ಉತ್ಪಾದಿಸುವ ಅಂದ್ರೆಗಿನ? ಬೆಳಗಾವಿ. ಓಕೆ, ಆ ನಂತರ ನಾಲ್ಕನೇ ನೋಡಿ, ತಂಬಾಕಿನಲ್ಲಿ ಡ್ಯಾಶ್ ಎಂಬ ಮಾದಕ ವಸ್ತು ಇರುತ್ತದೆ. ಏನಿರ್ತದೆ ಅದರಲ್ಲಿ ಅಂದ್ರೆಗಿನ? ನಿಕೋಟಿನ್ ಅಂತ ಇರ್ತದೆ. ನಿಕೋಟಿನ್ ಅದು ಮಾದಕ ವಸ್ತು ಇರ್ತದೆ, ನಿಕೋಟಿನ್ ಅಂತಕ್ಕಂಥದ್ದು, ನಿಕೋಟಿನ್. ಓಕೆನಾ? ರೈಟ್ ಮಕ್ಕಳೇ. ಆ ಅಂತ ನೋಡಿ, ಎರಡನೇ ರೋಮನಂಕೆ ಬಿಟ್ಟ ಸ್ಥಳ ಆಯ್ತು. ಎರಡನೇ ರೋಮನಂಕೆ ಕೊಟ್ಟಿದ್ದಾರೆ ಅಂದ್ರೆಗಿನ ಈ ಕೆಳಗಿನ ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಿ ಅಂತ ಕೇಳಿದ್ರೆ ಇದು ಯಾವ ರೀತಿ ಪ್ರಶ್ನೋತ್ತರ ಬರಬೇಕು ತಿಳಿಸ್ತಾ ಹೋಗ್ತಾನೆ. ಓಕೆನಾ? ಇಲ್ಲಿ ನೋಡಿ ಮಕ್ಕಳೇ, ಚಿಕ್ಕನ ಅಕ್ಷರಲ್ಲಿ ಭೂಗೋಳಶಾಸ್ತ್ರ ಅಧ್ಯಾಯ ಹದಿಮೂರು ಅಂತಕ್ಕಂಥ ಚಿಕ್ಕನ ಅಕ್ಷರಲ್ಲಿ ಬರ್ರಿ. ಆ ನಂತರ ಕರ್ನಾಟಕದ ಭೂ ಸಂಪತ್ತು ಅಂತಕ್ಕಂಥದ್ದು ದಪ್ಪನ ಅಕ್ಷರಲ್ಲಿ, ಪಾಠದ ಶೀರ್ಷಿಕೆ, ಪಾಠದ ಹೆಸರಿದೆಯಲ್ಲ ಇದು ದಪ್ಪನ ಅಕ್ಷರಲ್ಲಿ ಬರ್ರಿ. ಕೆಳಗಡೆ ಅಂಡರ್ಲೈನ್ ಮಾಡಿ. ಈ ಒಂದು ಪಾಠ ಯಾವತ್ತು ಬರಿತಾ ಇರ್ತಾರೆ ಆ ದಿನಾಂಕವನ್ನು ಇಲ್ಲಿ ಮೆನ್ಷನ್ ಮಾಡಿ ಇಲ್ಲಿ ಬರಿತಾ ಹೋಗಿ. ಆ ನಂತರ ಇಲ್ಲಿ ನೋಡಿ, ಎರಡನೇ ರಮಣಕ್ಕೆ ಬರಿಬೇಡಿ, ಮೊದಲನೇ ರಮಣಕ್ಕೆ ಬಿಟ್ಟ ಸ್ಥಳ ಇದೆಯಲ್ಲ ಅದು ಬರೀರಿ ಫಸ್ಟ್. ಅದು ಬರೆದ ನಂತರ ಈ ಎರಡನೇ ರಮಣಕ್ಕೆ ಈ ಕೆಳಗಿನ ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಿ ಇದು ಬರಿತಾ ಹೋಗಿ ಮಕ್ಕಳೇ. ಓಕೆನಾ? ರೈಟ್. ಇಲ್ಲಿ ನೋಡಿ, ಐದನೇ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ಅಂದ್ರೆ ಕರ್ನಾಟಕದ ಭೂ ಬಳಕೆಯ ಮಾದರಿಗಳನ್ನು ತಿಳಿಸಿ ಅಂತ ಕೇಳಿದರೆ. ಓಕೆನಾ? ಇಲ್ಲಿ ನೋಡಿ ಉತ್ತರ, ಕರ್ನಾಟಕದ ಭೂ ಬಳಕೆಯ ಮಾದರಿಗಳೆಂದರೆ, ಸೇಮ್ ಪ್ರಶ್ನೆ ಹೆಂಗಿರುತ್ತೆ ಆ ರೀತಿಯಾಗಿ ಕೆಳಗಡೆ ಮಾದರಿಗಳೆಂದರೆ ಅಂತಕ್ಕಂಥ ಬರ್ದು. ಇಲ್ಲಿ ನೋಡಿ, ಮೊದಲನೇದು ನಿವ್ವಳ ಸಾಗುವಳಿ ಭೂಮಿ, ಎರಡನೇದು ಅರಣ್ಯ ಪ್ರದೇಶ, ಮೂರನೇದು ಸಾಗುವಳಿ ಲಭ್ಯವಿಲ್ಲದ ಭೂಮಿ, ನಾಲ್ಕನೇದು ಸಾಗುವಳಿ ಮಾಡದ ಇತರೆ ಭೂಮಿ, ಐದನೇದು ಬೀಳು ಭೂಮಿ ಅಂತಕ್ಕಂಥದ್ದು ನೋಡ್ತೇವೆ. ಓಕೆನಾ? ಮುಂದೆ ನೋಡ್ತೋಣ. ಆರನೇ ನೋಡಿ, ಕರ್ನಾಟಕದಲ್ಲಿ ವ್ಯವಸಾಯದ ಪ್ರಾಮುಖ್ಯತೆಯನ್ನು ಕುರಿತು ಬರೆಯಿರಿ ಕೇಳಿದರೆ. ಹೌದಾ? ಉತ್ತರ, ಕರ್ನಾಟಕದಲ್ಲಿ ವ್ಯವಸಾಯದ ಪ್ರಾಮುಖ್ಯತೆಗಳೆಂದರೆ ಅಂತಕ್ಕಂಥದ್ದು ಪ್ರಶ್ನೆ ಯಾವ ರೀತಿ ಇದೆ ಆ ರೀತಿ ಪ್ರಾಮುಖ್ಯತೆಗಳೆಂದರೆ ಅಂತಕ್ಕಂಥದ್ದು ಇಲ್ಲಿ ಪಾಯಿಂಟ್ ವೈಸ್ ತಿಳಿಸ್ತಾ ಹೋಗಿದೆ ನೋಡಿ. ಕರ್ನಾಟಕದ ವ್ಯವಸಾಯವು ಜೀವನಾಧಾರಿತ ವೃತ್ತಿ ಅಂತಕ್ಕಂಥದ್ದು, ಜೀವನಕ್ಕೆ ಆಧಾರನೇ ವೃತ್ತಿ ಇಲ್ಲಿ ಕರ್ನಾಟಕದಾಗೆ. ಅನಂತರ ರಾಜ್ಯದ ಆರ್ಥಿಕ ಅಭಿವೃದ್ಧಿಯು ವ್ಯವಸಾಯವನ್ನಾಧರಿಸಿದೆ. ಓಕೆನಾ? ಆ ನಂತರ ಜನರಿಗೆ ಆಹಾರ, ಕೈಗಾರಿಕೆಗಳಿಗೆ ಕಚ್ಚಾ ವಸ್ತುಗಳನ್ನು ಒದಗಿಸುತ್ತದೆ. ಯಾವುದಂದ್ರಿನ ಈ ಕೃಷಿ ಅಂತಕ್ಕಂಥದ್ದು. ಆ ನಂತರ ಜೀವನ ನಡೆಸಲು ಉದ್ಯೋಗ ಉದ್ಯೋಗಗಳನ್ನು ನೀಡಿದೆ, ಜೀವನ ನಡೆಸಲು ಉದ್ಯೋಗ ನೀಡಿದೆ ಕೃಷಿ ಅಂತಕ್ಕಂಥದ್ದು. ಆ ನಂತರ ರಾಜ್ಯದ ಆದಾಯ ಮೂಲವಾಗಿದೆ, ವಿದೇಶಿ ವಿನಿಮಯ ಗಳಿಸಿಕೊಡುತ್ತದೆ ಅಂತಕ್ಕಂಥದ್ದು. ಆ ನಂತರ ತೃತೀಯ ವೃತ್ತಿಗಳಾದ ಸಾರಿಗೆ, ಬ್ಯಾಂಕಿಂಗ್ ವ್ಯವಸ್ಥೆ, ವಿಮೆ ಇತ್ಯಾದಿಗಳ ಪ್ರಗತಿಗೂ ಪೂರಕವಾಗಿದೆ ಅಂತಕ್ಕಂಥದ್ದು ನೋಡ್ತಾ ಹೋಗ್ಬೋದು. ಓಕೆ, ಆ ಅಂತ ನೋಡಿ ಏಳನೇದು ಕೊಟ್ಟಿದ್ದಾರೆ. ಏಳನೇದೇನು ಕೊಟ್ಟಿದ್ದಾರೆ ಅಂತ ನೋಡಿದಾಗ ಇಲ್ಲಿ ನೀರಾವರಿ ಬೇಸಾಯ ಎಂದರೇನು, ನೀರಾವರಿ ಬೆಳೆಗಳನ್ನು ಹೆಸರಿಸಿ ಅಂತ ಕೇಳಿದ್ದಾರೆ. ಹೌದಾ? ನೀರಾವರಿ ಬೇಸಾಯ ಅಂದ್ರೆ ಏನ? ಕಾಲುವೆ, ಕೆರೆ, ಬಾವಿ ಮೂಲಗಳಿಂದ ನೀರನ್ನು ಬಳಕೆ ಮಾಡಿ ಸಾಗುವಳಿ ಮಾಡುವ ಪದ್ಧತಿಗೆ ನೀರಾವರಿ ಬೇಸಾಯ ಎನ್ನುವರು ಅಂತಕ್ಕಂಥದ್ದು. ಇಲ್ಲಿ ಅದಾಂತರ ನೀರಾವರಿ ಬೆಳೆ ಬೆಳೆಗಳನ್ನು ಹೆಸರಿಸಿ ಅಂತ ಹೇಳಿದ್ದಾರೆ. ಯಾವ ಯಾವ್ದಂದ್ರಿಗಿನ ಭತ್ತ, ಕಬ್ಬು ನೀರಾವರಿ ಬೇಸಾಯದ ಪ್ರಮುಖ ಬೆಳೆಗಳಾಗಿರ್ತಕ್ಕಂಥ ತಿಳಿಸಿದ್ದೇನೆ. ಓಕೆ, ಇನ್ನೇ ನೋಡಿ, ಮಿಶ್ರ ಬೇಸಾಯದ ಮುಖ್ಯ ಲಕ್ಷಣಗಳನ್ನು ತಿಳಿಸಿ. ಓಕೆನಾ? ಉತ್ತರ, ಬೆಳೆ ಬೆಳೆಯುವುದರ ಜೊತೆಯಲ್ಲೇ ಪಶುಸಂಗೋಪನೆ, ರೇಷ್ಮೆ ಕೃಷಿ, ಕುರಿ ಸಾಗಣೆ, ಕೋಳಿ ಸಾಗಣೆ, ಜೇನು ಸಾಗಣೆ, ಮೀನುಗಾರಿಕೆ ಮುಂತಾದ ಉಪಕಸಬುಗಳನ್ನು ನಿರ್ವಹಿಸುವುದನ್ನು ಮಿಶ್ರ ಬೇಸಾಯ ಮುಖ್ಯ ಲಕ್ಷಣಗಳಾಗಿವೆ ಅಂತ ತಿಳಿಸ್ಬೋದು. ಓಕೆನಾ? ನೀವು ಬೆಳೆ ಬೆಳೆಯೋದಲ್ಲ, ಅದ್ರ ಜೊತೆಗೆ ಇವೆಲ್ಲ ಪಶುಸಂಗೋಪನೆ ಆಗಿರ್ಬೋದು, ರೇಷ್ಮೆ ಕೃಷಿ ಆಗಿರ್ಬೋದು, ಕುರಿ ಸಾಗಣೆ ಇವೆಲ್ಲ ಎಕ್ಸ್ಟ್ರಾ ಆಗಿ ಮಾಡ್ತೀವಲ್ಲ, ಅದನ್ನ ಉಪಕಸಬುಗಳನ್ನು ನಾವು ಇದನ್ನ ಮಿಶ್ರ ಬೇಸಾಯ ಲಕ್ಷಣಗಳು ಅಂತ ತಿಳಿಸಿದ್ದಾರೆ. ಅದಾನಂತರ ಒಂಬತ್ ಒಂಬತ್ತನೇ ನೋಡಿ, ಮೆಕ್ಕೆಜೋಳವನ್ನು ಕುರಿತು ಟಿಪ್ಪಣಿ ಬರೆಯಿರಿ ಅಂತಿದೆ. ಓಕೆನಾ? ಉತ್ತರ, ಮೆಕ್ಕೆಜೋಳವನ್ನು ಜಾಗತಿಕವಾಗಿ ಧಾನ್ಯಗಳ ರಾಣಿ ಧಾನ್ಯಗಳ ರಾಣಿ ಎಂದೇ ಹೆಸರಾಗಿರುವ ಮೆಕ್ಕೆಜೋಳವು ದಕ್ಷಿಣ ಕರ್ನಾಟಕದ ಪ್ರಮುಖ ಆಹಾರದ ಬೆಳೆಯಾಗಿದೆ ಅಂತ. ಆನಂತರ ದಕ್ಷಿಣ ಕರ್ನಾಟಕದಲ್ಲಿ ಹೆಚ್ಚಾಗಿ ಬೆಳೆಯುವ ಮೆಕ್ಕೆಜೋಳವನ್ನು ಪ್ರಧಾನವಾಗಿ ಮಾನವ ಆಹಾರಕ್ಕಾಗಿ ಹಾಗೂ ಜಾನುವಾರುಗಳ ಮೇವಿಗಾಗಿ ಬೆಳೆಯುತ್ತಾರೆ ಅಂತಕ್ಕಂಥದ್ದು. ಆನಂತರ ಜೋಳ ಮತ್ತು ಮೆಕ್ಕೆಜೋಳ ಹುಲ್ಲು ಜಾತಿಗೆ ಸೇರಿದ ಸಸ್ಯವರ್ಗಗಳಾಗಿವೆ ಅಂತಕ್ಕಂಥದ್ದು. ಅದಾನಂತರ ಇವು ಉಷ್ಣವಲಯದ ಬೆಳೆಗಳಾಗಿದ್ದು ಇವುಗಳ ಬೇಸಾಯಕ್ಕೆ ಸಾಧಾರಣ ಮಳೆ, ಒಣ ಹವೆ, ಕಪ್ಪು, ಕೆಂಪು ಮತ್ತು ಮೆಕ್ಕಲು ಮಿಶ್ರಿತ ಮಣ್ಣು ಇದ್ದರೆ ಸಾಕು. ಇವುಗಳನ್ನು ಹೆಚ್ಚಾಗಿ ಮಳೆ ಆಶ್ರಯದಲ್ಲಿ ಬೆಳೆಯಲಾಗುತ್ತದೆ ಅಂತ ನಾವು ತಿಳಿದು ಹೋಗ್ಬೋದು. ಓಕೆನಾ? ಇಲ್ಲಿ ನೋಡಿ ಮಕ್ಕಳೇ, ಎರಡನೇ ರೋಮನ್ ಅಂಕೆ ಆಯ್ತು. ಈಗ ಮೂರನೇ ರೋಮನ್ ಅಂಕೆ ಹೊಂದಿಸಿ ಬರೆಯಿರಿ ಅಂತ ಕೇಳಿದ್ರೆ ಇದು ಆ ಪಟ್ಟಿ, ಇದು ಆ ಪಟ್ಟಿ, ಯಾವ ರೀತಿ ಕರೆಕ್ಟ್ ಉತ್ತರಗಳನ್ನ ನಾವು ತಿಳಿಸ್ತಾ ಹೋಗ್ತೇನೆ. ಓಕೆನಾ? ಇಲ್ಲಿ ಮಕ್ಕಳೇ ಮೂರನೇ ರೋಮನ್ ಅಂಕೆ ಹೊಂದಿಸಿ ಬರೀರಿ ಅಂತ ಬರ್ದು ಇಲ್ಲಿ ಆ ಆ ಪಟ್ಟಿ ಬರ್ತೀನಿ, ಇಲ್ಲಿ ಆ ಪಟ್ಟಿ ಬರ್ತೀನಿ. ಕಾಫಿ, ಕಾಫಿ ಅಂತಕ್ಕಂಥದ್ದು ಕೊಡಗಿನಲ್ಲಿ ಬೆಳೀತಕ್ಕಂಥದ್ದು ಹೆಚ್ಚಾಗಿ. ಇದು ಅಥವಾ ಈ ರೀತಿಯಾಗಿ ಮಾಡಿ ಅಥವಾ ಒಂದು ಅಂತಕ್ಕಂಥ ಈ ರೀತಿಯಾಗಿ ಗುರುತಿಸ್ಬೋದು. ಆ ನಂತರ ಹತ್ತಿ, ಹತ್ತಿ ಹಾವೇರಿ ಅಥವಾ ಎರಡು ಅಂತಕ್ಕಂಥ ಈ ರೀತಿಯಾಗಿ ಗುರುತಿಸ್ಬೋದು. ಓಕೆ. ಆ ನಂತರ ಭತ್ತ, ಭತ್ತ ಎಲ್ಲಿ ಅಂದ್ರೆ ಇನ್ನ ರಾಯಚೂರು ಅಂತಕ್ಕಂಥದ್ದು. ಆ ನಂತರ ರಾಗಿ, ರಾಗಿ ಎಲ್ಲಿ ಅಂದ್ರೆ ತುಮಕೂರು. ಜೋಳ ವಿಜಯಪುರ. ಓಕೆ ಮಕ್ಕಳೇ, ಈ ರೀತಿ ಕರೆಕ್ಟಾಗಿ ಹೊಂದಿಸಿ ಬರೀ ಬರಿತಾ ಹೋಗ್ಬೇಕಾಗತ್ತೆ. ಓಕೆ, ಹಾಗಾದ್ರೆ ಒಂದು ಪಾಠದ ವಿವರಣೆ ಅಂತಕ್ಕಂಥದ್ದು ಇಷ್ಟು ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಸಮ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ನಿಮಗೆ ಯಾವ ಒಂದು ಅಧ್ಯಯನದ ಅಭ್ಯಾಸ ವಿಡಿಯೋ ಬೇಕಂತ ಕಾನ್ಸ್ಟ್ಲಿ ಕಾಮೆಂಟ್ ಮಾಡಿ. ಆ ಒಂದು ಅಭ್ಯಾಸದ ಒಂದು ಪ್ರಶ್ನೋತ್ತರ ತೆಗೆಯಲು ನಾನು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.